ಹೆಂಗೆ?
ಕಾಲು ಕೊಡಿದ್ದ, ಕಾಲು ಕೊಡಿದ್ದ.
ಹೌದು, ಆಂಗ್ಲ ಹತ್ರ ಹಿಡಿದ್ರೆ ಕರೆಕ್ಟ್. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮೂರಲ್ಲಿ ಒಂದು ವಿಶಿಷ್ಟವಾದಂಥ ಆಚರಣೆ ಇದೆ. ಅದು ಭಾಗ ಮಾಡೋದು ಅಂತ ಹೇಳ್ತಾರೆ. ಸೊ ಇದು ಒಂದು ಜನಪದೀಯ ನೆಲೆಗಟ್ಟಿನಲ್ಲಿ ಮಾಡುವಂಥ ಆಚರಣೆ. ತುಂಬ ವರ್ಷಗಳಿಂದ ಆಗಾಗ ಈ ಊರಲ್ಲಿ ಇಂಥೊಂದು ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದಾರೆ, ಅಂದರೆ ನಮ್ಮ ಹಿರಿಯರು. ಸೊ ಆ ಪ್ರಕಾರವಾಗಿ ಸುಮಾರು ವರ್ಷಗಳ ನಂತರ ಮತ್ತು ವಾಪಸ್ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ವೇದಿಕೆ ಸಜ್ಜಾಗಿದೆ. ಈ ಭಾಗ ಮಾಡೋದಕ್ಕೆ ಒಬ್ಬರು ಪೂಜಾರಿ ಅಥವಾ ದರ್ಶನ ಬರೋರು ಅಂತ ಇರ್ತಾರೆ. ಅವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಈ ಜಾಗಕ್ಕೆ ಬರ್ತಾರೆ. ಅದಾದಮೇಲೆ ಒಂದಷ್ಟು ಊರವರೆಲ್ಲ ಇಲ್ಲಿ ಸೇರ್ತಾರೆ. ಅಂದರೆ ಈ ಒಂದು ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಅಂದರೆ ಒಂದು ಊರು ಯಾವತ್ತೂ ಸಮೃದ್ಧಿಯಾಗಿರಲಿ ಅನ್ನುವಂಥ ಉದ್ದೇಶಕ್ಕೆ ಮತ್ತು ದೈವಗಳನ್ನು ಸಂಪ್ರೀತಗೊಳಿಸೋದಕ್ಕೆ ಈ ಒಂದು ಭಾಗ ಆಚರಣೆಯನ್ನು ಮಾಡ್ತಾರೆ. ಇದೊಂದು ನಂಬಿಕೆಯ ವಿಚಾರ. ಸ್ನೇಹಿತರೆ, ಸಂಜೆ ಏಳು ಗಂಟೆಯ ಸಮಯ ಇದು. ಒಂದು ಕಡೆ ಮೋಡದ ವಾತಾವರಣ ಇದೆ. ಸುಮಾರು ದಿನ ಆಯಿತು ಮೋಡ ಒಂಥರ ಚೆಲ್ಲಾಟ ಆಡ್ತಾ ಇದೆ. ಯಾವತ್ತೂ ಮಳೆ ಬರೋ ರೀತಿಯಲ್ಲಿ ಮೋಡ ಕಟ್ಟುತ್ತೆ ಮತ್ತು ಹಾಗೆ ಮಾಯ ಆಗ್ತಾ ಇದೆ. ಒಂಚೂರು ವಾತಾವರಣ ತಂಪಾಗುತ್ತೆ. ಎಲ್ಲರೂ ಮಳೆ ನಿರೀಕ್ಷೆಯಲ್ಲಿದ್ದಾರೆ, ಬಟ್ ಮಳೆ ಮಾತ್ರ ಬರ್ತಾನೇ ಇಲ್ಲ. I think ಇವತ್ತು ಬರ್ಬೋದು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅಂದಹಾಗೆ ಇದು ನಮ್ಮೂರಿನ ರಂಗಮಂದಿರ. ನನ್ನ ಹಲವಷ್ಟು ವಿಡಿಯೋದಲ್ಲಿ ಈ ಒಂದು ರಂಗಮಂದಿರವನ್ನು ನೋಡಿದ್ರಿ. ಸ್ನೇಹಿತರೆ, ಈ ಒಂದು ಭಾಗದ ಕಾರ್ಯಕ್ರಮಕ್ಕೂ ಮುಂಚೆ ಇಲ್ಲಿ ಗ್ರಾಮದ ಹಲವಾರು ದೇವಸ್ಥಾನಗಳಿಗೆ, ದೈವಸ್ಥಾನಗಳಿಗೆ ಪೂಜೆ ಪುರಸ್ಕಾರವನ್ನು ಮಾಡಿ ಆನಂತರ, ಅಂದರೆ ಮೊನ್ನೆ ಅದೆಲ್ಲ ಕಾರ್ಯಕ್ರಮ ಆಗಿತ್ತು. ಅವತ್ತು ಚೆರು ಹಾಕುವುದು ಅಂತ ಮತ್ತೊಂದು ವಿಶಿಷ್ಟ ಕಾರ್ಯಕ್ರಮವೂ ಆಗಿತ್ತು. ಅದೆಲ್ಲ ಆದಮೇಲೆ ಇವತ್ತು ಈ ಭಾಗದ ಆಚರಣೆ ಇಟ್ಟಿರೋದು. ಸ್ನೇಹಿತರೆ, ಇದು ನಮ್ಮೂರ ಶ್ರೀ ಬೋಳೆ ಜಟ್ಕೇಶ್ವರ ದೇವಸ್ಥಾನ. ನಿಮಗೆ ಒಂದ್ಸಲ ದೇವರನ್ನು ದರ್ಶನ ಮಾಡಿಸ್ತೀನಿ. ಮೊನ್ನೆ ಅಷ್ಟೇ ಪೂಜೆ ಆಗಿತ್ತು ಇಲ್ಲಿ. ಸೊ ಇಲ್ಲಿಯ ಬೋಳೆ ಜಟ್ಕ ದೈವನನ್ನು ಒಂದ್ಸಲ ಕಣ್ ತುಂಬಿಕೊಳ್ಳಿ. ಅವನು ಹಂಗೆ ಮಾಡ್ತಾವನು, ವಿಡಿಯೋ ಒಂದಕ್ಕೂ ಪೋಸ್ಟ್ ಕೊಡೋದು. ಈಗ ಅವರು ತಲುಪಿಸ್ಬೇಕು ಈ ವಿಡಿಯೋ.
ಸ್ನೇಹಿತರೆ, ಈ ಭಾಗದ ಕಾರ್ಯಕ್ರಮ ಸ್ಟಾರ್ಟ್ ಆದಮೇಲೆ ತುಂಬ ಜನ ಇಲ್ಲಿ ಬರ್ತಾರೆ. ಆ ಸಲುವಾಗಿ ಒಂದಷ್ಟು ಚೇರ್ಗಳನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನೀವು ಸೌತ್ ಕಡೆ ಅಂದರೆ ದಕ್ಷಿಣ ಕನ್ನಡದ ಭಾಗದಲ್ಲಿ ಹೆಚ್ಚಾಗಿ ಅಂದರೆ ಉಡುಪಿ ಕಡೆಯಲ್ಲೇ ಜಾಸ್ತಿಯಾಗಿ ನಾವು ಈ ಕೋಲಾದ ಆಚರಣೆಗಳನ್ನು ಕಾಣ್ತೀವಿ. ಅದೇ ರೀತಿ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಕೋಲ ಆಚರಣೆಗಳು ಇಲ್ಲ. ಅದರ ಬದಲಾಗಿ ಈ ಭಾಗದಂಥ ಅನೇಕ ಆಚರಣೆಗಳು ಇಲ್ಲಿದ್ದಾವೆ.
ಹದಿನೇಳು ವರ್ಷಗಳಾಯಿತು ನಮ್ಮ ಊರಿನಲ್ಲಿ
ಇಂಥ ಒಂದು ಆಚರಣೆ ಆಗಿ
ಇಂಥ ಒಂದು ಕಾರ್ಯಕ್ರಮ. ಅಂದರೆ ಚೆರು ಹಾಕುವಂಥದ್ದು ಎರಡು ದಿವಸ ಮೊದಲು, ಆಮೇಲೆ ಎರಡು ದಿವಸ ನಂತರ ಬಾಗ ಅಂಥೇಳಿ ಕಾರ್ಯಕ್ರಮವನ್ನು ಮಾಡ್ತೇವೆ.
ಹ್ಞೂ ಹ್ಞೂ ತೆಂಗದ ಗರಿದದು ತೆಂಗಿನ ಗರಿದ ಎಲ್ಲ ಮುಂಚೆ ನೀಟಾಗೆಲ್ಲ ಕಟ್ ಮಾಡ್ಕೊಬಿಟ್ಟಿರಲ್ಲ.
ಹ್ಞೂ.
ಒಂಚೂರು ಬರೀ
ಇದಕ್ಕೆಲ್ಲ ಹೋಗಕ್ಕೆ ಹೋಗಲ್ಲ ಅಷ್ಟೇ. ಸಾಮಂತಿ ಹೂವು ಮತ್ತು ಸಾಮಂತಿ ಹೂವು ಸಣ್ಣ ಬೆಳ್ಳಿ ಕೊಡ್ತಾರೆ. ಸಣ್ಣ ಸಿಂಗರ್ ಕೊಡ್ತಾರೆ.
ಅದೇ ಅಡಿ ಅಕ್ಕಿ ಅಲ್ಲ, ಅಡಿ ಅಕ್ಕಿ ಅದು
ಹಾಂ, ಇದು
ಅದೆಲ್ಲ ಅಡಿ ಅಕ್ಕಿ. ಹ್ಞೂ ಹ್ಞೂ ಇದು ಇಳಿ
ಎಲ್ಲ ತಳಗ್ ತಗಬಿಚ್ಚು.
ತಳಕ್ಕೆ ಇಡೋದಲ್ಲ. ಹಾಂ ಹಾಂ.
ಎರಡು ಮಾಡಿ ಎರಡು ಬಾಕು ಏ ಬೋಳ ಬಾರ ಇಲ್ಲಿ ಮಾಡಿ ಎಂತ ಎಂತ ಆ ಸುಗ್ರಿ ಕೇಳ್ದ ಕೂತಿದೆ ದೊಡ್ಡ ಇವನೇ ಆಯ್ತು.
ಸೊ ನಮಸ್ತೆ.
ನಮಸ್ತೆ.
ಮತ್ತು ಏನಿದು ಆಚರಣೆ ಭಾಗ ಡೆಫಿನೇಷನ್?
ಭೋಗ ಅಂತ ಹೇಳಿದ್ರೆ ವರ್ಷಕ್ಕೆ ಒಮ್ಮೆ ನಮ್ಮ ಊರನ್ನು ಕಾಯುವಂಥ ದೈವಗಳಿವೆ.
ಹ್ಞೂ ಹ್ಞೂ ಹ್ಞೂ
ಆ ದೈವಗಳಿಗೆ ಏನು ಮಾಡ್ತಾರೆ ಅಂದರೆ ಪ್ರಾಣಿ ಪಕ್ಷಿಗಳನ್ನು ಬಲಿ ಕೊಡ್ತಾರೆ. ನೀವು ಅಂಕೋಲ ಕುಮಟಾ ಹೋದರೆ ಅಲ್ಲಿ ಬಂಡಿ ಹಬ್ಬ ಅಂತ ಮಾಡ್ತಾರಲ್ಲ, ಇಲ್ಲೂ ಹಾಗೆ ನಾವು ವರ್ಷಕ್ಕೊಮ್ಮೆ ಮಾಡ್ತೇವೆ. ವರ್ಷಕ್ಕೊಮ್ಮೆ ಊರಿನವರೆಲ್ಲರೂ ಸೇರಿ, ಎಲ್ಲ ಜಾತಿಯವರು ಸೇರಿ ಏನು ಮಾಡ್ತಾರೆ, ಇಲ್ಲಿ ಒಂದು ಪೂಜೆಯನ್ನು ಮಾಡಿ ಆ ಅವರ ತಂತ್ರಿಗಳನ್ನು ಕರೆಸಿ ಅವ್ರ ಮೇಲೆ ಭಾರ ಬರ್ತದೆ, ಸಮಸ್ಯೆಗಳನ್ನು ಹೇಳ್ತಾರೆ, ಅದನ್ನೆಲ್ಲ ಆಚರಣೆ ತರಬೇಕಂತ ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಿ ಯಾರು ದೇ ದೈವ ಅಥವಾ ದೇವರ ಭಕ್ತಿಯನ್ನು ಮಾಡೋದು ಕಡಿಮೆ, ಪೂಜೆಗಳನ್ನು ಮಾಡೋದು ಕಡಿಮೆ. ಮಾಡದೇ ಒಂದು ಹತ್ತು ವರ್ಷ ಮೇಲಾಗಿತ್ತು.
ಹ್ಞೂ ಹ್ಞೂ
ಈ ಸಲ ನಮ್ಮ ಸಮಾಜದಿಂದ ಮುಖಂಡರೆಲ್ಲ ಸೇರಿ ಒಂದು ಏನು ಭೋಗ ಭೋಗ ಅಂದರೆ ಆ ದೈವಗಳಿಗೆ ಏನು ಆಹಾರವನ್ನು ಕೊಡುವಂಥದ್ದು.
ಕೊಡುವಂಥ ಏ ಚರು ಬೇಯಿಸ್ರಲ್ಲ ಇದ್ರಾಗ?
ಹೌದು.
ಚರು ಅಲ್ಲ ಅದು ಬೇಯಿಸಿದ್ದು. ಈಗ ಎಂತ ಮಾಡ್ತೇವೆ?
ಈಗ ಧೂಪ ಕೆಂಡ ಮಾಡೋದು.
ಹೌದಾ? ಪ್ರತಿ ವರ್ಷ ಆಗ್ತಿತ್ತೇನಲ್ಲ ಆವಾಗ ನಿಮ್ಮ ಟೈಮ್ದಾಗೆಲ್ಲ?
ನಮ್ಮ ಟೈಮ್ದಾಗ ಆತಿತ್ತು, ಮಾಡ್ತೀವಿ.
ಪ್ರತಿ ವರ್ಷ ಮಾಡ್ತೀರಿ, ಈಗ ಮಾತ್ರ?
ಈಗ ಜನ ಎಲ್ಲ ಬರದೆ ಮನೆ ಈಗ ಹದಿನೇಳು ವರ್ಷ ಆಯಿತು,
ಹ್ಞೂ ಹೌದಲ್ಲ, ತುಂಬ ವರ್ಷ ಆಯ್ತು ಈಗಾಗಲೇ.
ತುಂಬ ವರ್ಷ ಆಯಿತು.
ಹ್ಞೂ
ನೋಡುವ ಈಗ ಜನ ಎಲ್ಲ ಒಟ್ಟಾಗ್ತಾರೆ ಅಂದ್ಕೊಂಡು ಇದು ಎದ್ದದ್ದು.
ಇದ್ದದ್ದು ಅಲ್ಲಿ ಹೋಗಿ ಆ ಇದು ಉಂಟಲ್ಲ ಬಲಿ ಬಲಿ ಅಲ್ಲೇ ಅಲ್ಲೇ ನೆಡೋದು ಅಲ್ಲ ಅದು ಬಲಿ ಕಂಬ.
ಅಲ್ಲೇ ಇಡೋದು, ಅಲ್ಲೇ ಅಲ್ಲೇ.
ಹ್ಞೂ
ಕೂಡ ಇನ್ನು ಇದ್ರದ್ದು ತಗೋ ಸರಿ.
ಹೌದಾ? ಕಡೆ ಮತ್ತೆ ಮತ್ತೊಂದು ಇದು ಇದೆ, ನನ್ನ ಹೆಸರು ಬರಲಿ.
ಯಾವುದು ಯಾವುದು?
ಇನ್ನೂರು ರೂಪಾಯಿ ಬರ್ಕಣ ಅದು.
ಇವು ಆವಾಗ ಹೋಗು ಮಾರ, ಇವು ಮಾತ್ರ ಇರುವುದಿಲ್ಲ ಅಲ್ಲಿ. ಹೌದಾ? ನಾವು ಮೊನ್ನಾಗ ಹೋದೆ, ನೀ ಅಂಗಡಿ ಬಿಡಾಗಿ ಇವತ್ತ ಮಾರ ನೀವು.
ಯಾವ
ನಾವು ನೀವಿದ್ದಲ್ಲ ಕಾಂಬಾತ್ಲಾಗ ಒಂದು ಎಂಟಾಣಿ ಕಮ್ಮಿ ಹಾಕಂದಾಗ ಆಬ್ದೆ ಮಾರ.
ಅಲ್ಲೇ ಇರ್ತದೆ.
ಎಲ್ಲಿ ಇಲ್ಲಪ್ಪ, ನಾವು ಹೋದಂಗೆ ಎರಡು ಮೂರು ಸಲ ಹೋದ ನಾನು.
ರಾಮ ಸಂಖ್ಯೆ
ಯಾರ ಲೇಡಿ ಒಂದು ಇರ್ತದ, ಮತ್ತೊಬ್ಬ ಒಂದು ಜನ ಇರ್ತದೆ.
ನಾವೆಲ್ಲ ಚಾ ಕುಡ್ದು ಹೋಗಿರ್ತೀವಿ.
ಹೌದಾ? ನೀನು ಮುಂದೆ ಚಾ ಕುಡ್ದು ಹೋಗ್ಬೇಡ. ಶ್ರೀನಿವಾಸನ್ ಹಾಯ್.
ಹಾಯ್ ಮಾಡು. ಎಷ್ಟು ಕೊಡ್ಬೇಕು?
ಹಣಕಾಯಿ ತಗೊಬಂದಲ್ಲ? ಹಣಕಾಯಿ ಕೋಳಿ ಇಲ್ಲ ನಿಮ್ಮದು?
ಕೋಳಿ ಕೋಳಿ ಮನೇಲೇ ಉಂಟು,
ಬೆಲೆ ಬೆಲೆ
ಹೌ ಅಲ್ಲೇ ಕ ತಗೋಬ್ದ ಅಲ್ಲಿಂದ?
ನನ್ನ ಮೂಲ ಮನೆ ಹತ್ರ.
ಹೌದಾ?
ಹೆಚ್ಚಿನ ಮಾಹಿತಿಗಾಗಿ ಇವರನ್ನು ಸಂಪರ್ಕಿಸಿ.
ಸಂಪರ್ಕಿಸಿ. ನೀ ಎಂತ ಮಾಡ್ತೆ?
ನಮ್ಮ ಈ ಸಂಘದ ಮಾಜಿ ಅಧ್ಯಕ್ಷರು ನಮ್ಮ ಕೆ ಆರ್ ನಾಯ್ಕರು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ವಿನಂತಿ.
ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಾಗಿ ವಿನಂತಿ. ಹಾಂ ಹೇಳ್ರಿ, ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ರಿ.
ಹೆಚ್ಚಿನ.
ಇವ್ರು ಆಗ ಮಾತಾಡಿರಿ, ಇವರು ಇವ್ರನ್ನ ಮಾತಾಡ್ಸಿಲ್ಲ.
ನಾವು ಆವಾಗೆ ಮಾತಾಡಾಗದೆ.
ಒಂದು ಹದಿನೈದು ವರ್ಷ ಆಗ್ಬೋದು.
ಹೌದಲ್ಲ?
ಹದಿನೇಳು ಹದಿನೇಳು ವರ್ಷ.
ಅಲ್ಲ, ಅವಾಗ ಅವಾಗ ನೀವು ಸಣ್ಣಕಿಲ್ಲಾಗಿದ್ದಾಗ ಬಾಗೆ ಎಸ್ ವೆಂಕಟೇಶ್ ಅಣ್ಣ ಅವರಿಲ್ಲ ಅಲ್ಲ ಅಣ್ಣ?
ಹಾಂ, ನಾವು ಸುಮಾರು ದೊಡ್ಡದು.
ಮತ್ತೆ
ಏನಿಲ್ಲ, ಊರಲ್ಲಿ ಈಗ ಏನಂತ ಹೇಳಿದ್ರೆ ಜನ ಎಲ್ಲ ಕೆಲಸ ಅಂತ ಹೇಳಿದ್ರೆ ಕೆಲಸದ ಮೇಲೆ ಬಿದ್ದಾರೆ ಹೊರತು, ಇವಾಗ ಯಾಕಿದು ಹದಿನೇಳು ವರ್ಷಕ್ಕೆ ಲೇಟ್ ಆಗೋದಂದರೆ ಜನ ಊರಲ್ಲಿ ಏನೂ ಬೆಳೆ ಬೆಳೆಯುವುದಿಲ್ಲ.
ಹ್ಞೂ ಹ್ಞೂ ಹಾಂ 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 ಅದು
ಆ
ಬೆಳೆ ಇಲ್ಲ.
ಸಂಬಂಧ ನೋಡಿ, ಸೂಕ್ಷ್ಮ ವಿಚಾರ ಅಲ್ಲ,
ಬೆಳೆಯ ಬೆಳೆಯ ಯಾರು ಗದ್ದೆನೇ ಮಾಡೋದಿಲ್ಲ, ಸೌತೆ ಮಾಡೋದಿಲ್ಲ, ಹಿಂಬಳೆ ಮಾಡೋದಿಲ್ಲ, ಇದೆಲ್ಲ ಮಾಡೋದು.
ಮಾಡಲ್ಲ. ಹೌದು.
ಹಿಂದಿನವರೆಲ್ಲ ಏನು ಕೇಳಿದ್ರೆ ಕೃಷಿಯನ್ನು ಅವಲಂಬಿಸಿದ್ರು.
ಹ್ಞೂ
ಆ ಕೃಷಿಗೋಸ್ಕರ ಯಾವುದೇ ಭೂತಪೇತಗಳ ಗ್ರಾಮದಲ್ಲಿ ಕೆಟ್ಟ ನಡವಳಿ ಏನಿದ್ರು ಅದನ್ನು ದೂರ ಆಗಲಿ, ಅದಕ್ಕೆ ಸರಿಯಾದ ಇದಕ್ಕೂ ಆಹಾರ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಭಾಗ ಮಾಡೋದು ಮತ್ತು ಈ ಏನು ಚೆರು ಚೆರು ಹೊಡೋದೊಂದು ಎಲ್ಲ ಇಡೀ ಗ್ರಾಮ ಸುತ್ತ ಚೆರು ಹೊಡೋದೊಂದು ಕಾರ್ಯಕ್ರಮ ಮಾಡ್ತಿದ್ರು.
ಬಾಧೆ. ಹ್ಞೂ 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 ಚರು ಹಾಕೋದು. ಹ್ಞೂ ಹ್ಞೂ
ಈ ಹದಿನೇಳು ವರ್ಷದಿಂದ ಅದು ನಡೀಲಿಲ್ಲ ಆಗಿತ್ತು. ಈ ವರ್ಷ ಯಾರೋ ಮನಸ್ಸಿನಿಂದ ಆಲೋಚನೆ ಬಂದಿದೆ, ಇದು ಮಾಡಬೇಕು ಮುಂದಿನ ಮುಂದಿನ ದಿನಗಳಲ್ಲಿ ಅನ್ನುವ ಈ ಮತ್ತು ಮುಂದಿನ ಪೀಳಿಗೆಯು ಕೂಡ ಇದ್ರ ಬಗ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ.
ಒಂದು ಒಳ್ಳೆ ಕೆಲಸ ಆಗ್ತಾರೆ. ಹೌದು.
ಇನ್ನು ಮುಂದೆ ಅನುಭವ ಪಡೆದು ಮುಂದೆ ಹೆಚ್ಚಿನ ರೀತಿಯಲ್ಲಿ ಗ್ರಾಮಕ್ಕೆ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂಥೇಳಿ ಭಗವಂತನಲ್ಲಿ
ಎಲ್ಲ ಮುಂದಾಗಿ ಬಂದು.
ಇದು ಒಂದು ದೊಡ್ಡ ಜಟಿಲ ಸಮಸ್ಯೆ ಅಂತಂದ್ರೆ ಇದು ನೆಕ್ಸ್ಟ್ ಜನ್ರೇಷನ್ ದಾಡ್ಸೋದೇ ದೊಡ್ಡ ಸಮಸ್ಯೆ ಅಲ್ಲ.
ಅಥವಾ ದೇವಿಯಲ್ಲಿ ಪ್ರಾರ್ಥಿಸೋಣ. ಹಾಂ, ಈಗ ಆಸಕ್ತಿ ಅಂತಂದರೆ ಈಗ ಎಲ್ಲ ಮೊಬೈಲು, ಟಿ ವಿ.
ಯಾರಿಗೂ ಆಸಕ್ತಿ ಇಲ್ಲ ಅಂತ ಈಗ ಎಲ್ಲ ಅದ್ರೊಳಗೆ ಎಂಗೇಜ್ ಆಗಾರ.
ಮುಖ ತೋರ್ಸಿ.
ಎಂತದ ಚಡ್ಡಿ ಎಲ್ಲ ಹಾಕೊಂಡ್ರೆ ಅದೆಲ್ಲ ಮಾಡೋಕ ನಮ್ದು
ಮುಖ ಚಡ್ಡಿ ಇದ್ರಾಗ ಅಂತದ.
ಸಾಕ. ನಾನು
ಈಗ ಮಜಾ ಈಗ ಓಡ್ಬೇಕು. ನಾನು ಚಪ್ಪಲಿ ಇಲ್ವಾ? ಬರ ಇಲ್ವಾ? ತಡ್ದ ಹಿಡಿ ಹಿಡಿ ಹಿಡಿ. ಹೌದಾ? ಹೌದು, ಆಂಗ್ಲ ಹತ್ರ ಹಿಡಿದ್ರೆ ಕರೆಕ್ಟ್.
ಹೌದು, ಒಂದು ಒಂದೇ ಇದೆ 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 ಕತೆ ಇದೆ. ತಾಳೆ ಹಿಂದಿರ ಬರ ತಾಳೆ ಕೈಡ್ ಕೈಡ್.
ಅದೇ ಮತ್ತೆ ಕಾಯಿ ಹೊಡಿ.
ಒಬ್ರೆ ಒಬ್ರೆ ಒಬ್ರೆ.
ಆ್ಯಂಗಲ್ ಆಯ್ತಲ್ಲ ಇಲ್ಲಿಗೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮೂರಲ್ಲಿ ನಡೆದಂಥ ಒಂದು ಜನಪದೀಯ ಆಚರಣೆಯನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದ್ದು ಸಂಜೆ ಏಳಕ್ಕೆ, ಈಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಎಲ್ಲ ಕಾರ್ಯಕ್ರಮ ಮುಗೀತು. ಮತ್ತು ಇಂಥೊಂದು ಆಚರಣೆ ಕೇವಲ ನಾವು ಬರೀ ಒಂದು ನಂಬಿಕೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇರಲ್ಲ. ಯಾಕಂದರೆ ಕೆಲವೊಂದಷ್ಟು ಜನ ನಾವು ನೋಡೇ ಇರಲ್ಲ, ಊರವರಾದರೂ ಎಲ್ಲರೂ ಕೂಡ ಒಬ್ರಿಗೊಬ್ಬರು ಮಾತಾಡಿಸುವಂಥ ಅಥವಾ ಮ ಸಂಧಿಸುವಂಥ ಒಂದು ಸುಂದರ ಗಳಿಗೆ ಇದಾಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.